Bharati Vardhaman Chabbi, ಕಾರ್ಯದರ್ಶಿ ಮಾಸ್ಟರ್ ನಾಗರಾಜ್ ಛಬ್ಬಿ, ಖಜಾಂಚಿ ಶ್ರೀಮತಿ ಭಾರತಿ ಜಯಪಾಲ್ ಛಬ್ಬಿ, ಹಿರಿಯರಾದಂತಹ ದೇವೇಂದ್ರಪ್ಪ ಮಂಚಬ್ಬಿ ಉಪಸ್ಥಿತರಿದ್ದು, ಸುಮಾರು ಐದು ವರ್ಷದಿಂದ ಮಗನ ಅಗಲಿಕೆಯ ನೋವಲ್ಲಿ ಮಗನ ಹೆಸರಲ್ಲಿ ಶ್ರೀ ಮಧುಸೂದನ್ ಛಬ್ಬಿ ಸೇವಾ ಸಂಸ್ಥೆಯನ್ನು ಕಟ್ಟಿ ಅನೇಕ ಬಡ ಅನಾಥ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಸಹಾಯ ಮಾಡುವುದು, ಅನೇಕ ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಮಾಡುವುದು, ಸಾಧಕರಿಗೆ ಸನ್ಮಾನಿಸುವುದು, ಅನೇಕ ವಿದ್ಯಾರ್ಥಿಗಳಿಗೆ ನೋಟ್ಬುಕ್, ಪೆನ್ನು ಇವು ಮುಂತಾದ ಸಲಕರಣೆಗಳನ್ನು ಕೊಡಿಸುವುದು, ಅನೇಕ ಚಟುವಟಿಕೆಗಳನ್ನು ಮಾಡುತ್ತಾ, ಅದರಂತೆ ನಮ್ಮ ಶಾಲೆಯ ಹತ್ತನೇ ತರಗತಿ ವಿದ್ಯಾರ್ಥಿ ಸಾಧಕರಿಗೆ ಪ್ರತಿ ವರ್ಷ ಸನ್ಮಾನಿಸಿ ಗೌರವಿಸುತ್ತಾ ಬಂದಿದ್ದಾರೆ. ಪ್ರತಿಯೊಬ್ಬ ವಿದ್ಯಾರ್ಥಿಯ ಸಾಧನೆಯಲ್ಲಿ ತಮ್ಮ ಮಗನನ್ನು ಕಾಣುತ್ತಾ ತೃಪ್ತಿ ಪಡುತ್ತಿದ್ದಾರೆ. ಶ್ರೀಮತಿ ಭಾರತಿಯವರು ಒಬ್ಬ ಜಾನಪದ ಕಲಾವಿದೆಯಾಗಿ ಅನೇಕ ಇವರ ಸಾಧನೆಗಳನ್ನು ಮೆಚ್ಚಿ ಸಂಘ ಸಂಸ್ಥೆಗಳು ಸನ್ಮಾನಿಸಿ ಗೌರವಿಸಿ ಅನೇಕ ಪ್ರಶಸ್ತಿಗಳನ್ನು ಕೊಡಮಾಡಿದ್ದಾರೆ. ಅದಲ್ಲದೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಇವರಿಗೆ ರಾಣಿ ಚೆನ್ನಮ್ಮ ಪ್ರಶಸ್ತಿ ನೀಡಿ ಗೌರವಿಸಿದೆ. ಇದು ತಾಲೂಕಿಗಷ್ಟೇ ಅಲ್ಲದೆ ಹೊಸೂರು ಗ್ರಾಮಕ್ಕೆ ಕೀರ್ತಿ ತಂದಿದ್ದಾರೆ. ಇವರ ಪ್ರತಿದೇವರು ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಾ ಇವರ ಪ್ರತಿಯೊಂದು ಸಾಧನೆಯ ಬೆಂಗಾವಲಾಗಿ ನಿಂತು ಇವರ ಸಾಧನೆಗೆ ಅವರು ಕೈಜೋಡಿಸು ಕೈಜೋಡಿಸುತ್ತಿದ್ದಾರೆ. ಇವರ ಮಗನಾದ ನಾಗರಾಜ್ ನಾಗರಾಜನು ಇವರಿಗೆ ಕೈಜೋಡಿಸಿದ್ದಾನೆ. ಹಿರಿಯರಾದಂತಹ ಚಬ್ಬಿಯವರು ಕೂಡ ಇಲ್ಲಿ ಬಂದಿದ್ದಾರೆ. ಪ್ರಥಮ ಬಂದಂತಹ ಕಾವ್ಯ ಸಾಂಗಾವಿ, ದ್ವಿತೀಯ ಬಂದಂತಹ ಪೂಜಾ ಕಮ್ಮಾರ್, ಹಾಗೆ ತೃತೀಯ ಬಂದಂತಹ ಚಂದ್ರಮೌಳೇಶ್ವರಿ. ಉತ್ತಮವಾದ ಒಂದು ಪ್ರತಿಭಾ ಪುರಸ್ಕಾರ ಪ್ರಶಸ್ತಿಯೊಂದಿಗೆ.